ನಮಸ್ತೆ ಬಂಧುಗಳೇ, welcome to VasuJaya Malnad cooking ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ನಾವು ಒಂದು ಇವತ್ತು ಟೂರ್ ಹೋಗೋಣ, ಟ್ರಿಪ್ ಹೋಗೋಣ, ಟ್ರೆಕ್ಕಿಂಗ್ ಹೋಗೋಣ ಬನ್ನಿ. ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ. ಎಲ್ಲಿಗೆ ಹೋಗ್ತೀವಿ ಅಂತ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಮಕ್ಕಳು ಡ್ಯಾನ್ಸ್ ಮಾಡ್ತಿದ್ದಾರೆ ಹಿಂದ್ಗಡೆ, ಫುಲ್ ಹಿಂದ್ಗಡೆ ಗಾಡಿ ಹಿಂದ್ಗಡೆ ಕುತ್ಕೊಂಡು DJ ಹಾಡಿಗೆ ಫುಲ್ ಡ್ಯಾನ್ಸು. ಖುಷಿನೋ ಖುಷಿ ಮಕ್ಕಳಿಗೆ. ಮಕ್ಕಳುಗಳಂದರೆ ಹಾಗೆ ಅಲ್ವಾ, ಮಕ್ಕಳ ಖುಷಿನೇ ನಮ್ಮ ಖುಷಿ. ಈ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದೇ ಒಂದು ನಮಗೂ ಖುಷಿ. ಬನ್ನಿ, ಎಲ್ಲಿ ಹೋಗೋಣ, ಎಲ್ಲಿ ಹೋಗ್ತಿದ್ದೀವಿ, ಎಲ್ಲಿ ಟ್ರೆಕ್ಕಿಂಗ್ ಹೋಗ್ತಿದ್ದೀವಿ ಅಂತ ತೋರಿಸ್ತೀನಿ, ನಿಮ್ಮ ಜೊತೆನೂ ಶೇರ್ ಮಾಡ್ತಿದ್ದೀನಿ. ನೋಡಿ, ನಾವು ಇವಾಗ ಬಂದ್ವಿ. ಬಂದು ಗಾಡಿನ ಸ್ವಲ್ಪ ದೂರ ನಿಲ್ಲಿಸ್ಬೇಕು, ಗಾಡಿ ಇಲ್ಲಿ ಹೋಗಲ್ಲ, 2 ಕಿಲೋಮೀಟ್ರ್ ನಡಿಬೇಕು, ಗದ್ದೆ ಬೈಲಲ್ಲಿ ನಡಿಬೇಕು ಸ್ವಲ್ಪ ದೂರ, ಒಂದು ಅರ್ಧ ಕಿಲೋಮೀಟ್ರು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಇಲ್ಲೆಲ್ಲ ನಡ್ಕೊಂಡು ಹೋಗ್ತಿದ್ದೀವಿ. ನೋಡಿ, ನಮ್ಮ ಟೀಮ್ ಹೋಗ್ತಾ ಇದೆ, ಹಿಂದ್ಗಡೆ ಒಂದಿಷ್ಟು ಜನ, ಮುಂದ್ಗಡೆ ಒಂದಿಷ್ಟು ಜನ, ನಾನು ಮಧ್ಯದಲ್ಲಿ. ಹಾಗೆ ನೀರು ಬಾಟ್ಲಿ ಸಿಗಲ್ಲ ಅಲ್ಲಿ, ನೀರು ಸಿಗಲ್ಲ. ನೀರು ಮತ್ತು ತಿಂಡಿಗಳೇನಾದ್ರು ಬೇಕಾದರೆ, ಹಣ್ಣು ಬೇಕಾದ್ರೆ ತೊಗೊಂಡೇ ಹೋಗಬೇಕು ಇಲ್ಲಿಂದನೇ. ನೀವು ಗಾಡಿ ಎಲ್ಲಿ ನಿಲ್ಲಿಸಿರ್ತೀರೋ ಅಲ್ಲಿಂದ ತೊಗೊಂಡೋಗ್ಬೇಕು. ಮತ್ತು ಯಾವುದೇ ಪ್ಲಾಸ್ಟಿಕ್ ಆಗಲಿ, ಕಸ ಆಗಲಿ, ಬಾಟ್ಲಿ ಆಗಲಿ ಅಲ್ಲಿ ಎಸ್ದು ಬರಬೇಡಿ, ಎಲ್ಲ ಸ್ವಚ್ಛತೆ ಕಾಪಾಡಬೇಕು. ನೀವೇನು ತೊಗೊಂಡೋಗಿರ್ತೀರ ಅದನ್ನೆಲ್ಲ ವಾಪಸ್ ತಂದುಬಿಡಿ. ನೋಡಿ, ನನ್ನನ್ನು ಯಾರೋ ವೀಡಿಯೋ ಮಾಡ್ತೀನಿ ಬನ್ನಿ ಅಂತ ನಾನು ಅಲ್ಲಿ ಹೋಗ್ತಾಯಿದ್ದೀನಿ. ನಮ್ಮ ಫ್ರೆಂಡು ತೊಗೊಂಡು ವೀಡಿಯೋ ಮಾಡ್ತಿದ್ದಾರೆ.
ನೋಡಿ, ಆನ್ ಮಾಡಿದ್ಯಾ?
ಎಷ್ಟೊತ್ತಿಗೆ ಬಂದಿದ್ದೀರಾ?
ನಾವು ಬಂದಿದ್ದು 8:40.
ಹೇಗಿದೆ?
7:40.
ಹೇಗಿದೆ?
ಚೆನ್ನಾಗಿದೆ.
ಎಲ್ಲಿಂದ ಬಂದಿದ್ದೀರಾ?
ಮೈಸೂರು.
ಓಕೆ.
ನಿಮ್ಮದು?
ನಮ್ಮದು ಜೋಗ್ ಫಾಲ್ಸ್.
ವ್ಲಾಗ್ ಮಾಡ್ತಾ ಇದ್ದೀರಾ?
ಹಾಂ.
ಓಕೆ.
ನೀವೆಲ್ಲ ಮೈಸೂರಾ? ಓಕೆ, ಹೇಗೆ ಅನ್ನಿಸ್ತು? ಚೆನ್ನಾಗಿದೆಯಾ?
ನಾನು ಕೇಳಿದ್ರೆ ನಾನು ಚೆನ್ನಾಗಿ ಹೇಳ್ತಾ ಇದ್ದೆ.
ಹಾಂ, ಹೇಳಿ ಬನ್ನಿ, ಮಾತಾಡಿ ಬನ್ನಿ, ಬನ್ನಿ ಮತ್ತೆ ಮಾತಾಡಿ ಬನ್ನಿ, ಬನ್ನಿ ಮಾತಾಡಿ. ಎಲ್ಲ ಒಟ್ಟಿಗೆ ನಿಂತ್ಕೊಳ್ಳಿ ನೀವು, ನೀವೆಲ್ಲ ಒಟ್ಟಿಗೆ ನಿಂತ್ಕೊಳ್ಳಿ, ಒಟ್ಟಿಗೆ ನಿಂತ್ಕೊಳ್ಳಿ ಬನ್ನಿ. ಅಂದರೆ ನೀವು ಮೈಸೂರಿಂದ ಬಂದವರೆಲ್ಲ ಒಟ್ಟಿಗೆ ನಿಂತ್ಕೊಳ್ಳಿ, ಒಟ್ಟಿಗೆ ನಿಂತ್ಕೊಳ್ಳಿ.
ನಡ್ಕೊ ಬರ್ತಾರೆ ಇಲ್ಲಿ.
ಅದೇ ಎಲ್ಲರೂ ಬನ್ನಿ, ಒಟ್ಟಿಗೆ ಬನ್ನಿ. ಹಾಂ, ಒಟ್ಟಿಗೆ ಬನ್ನಿ, ಒಟ್ಟಿಗೆ ಬನ್ನಿ.
ಅವ್ರು ಯೂಟ್ಯೂಬ್ ಚಾನಲ್ ಕೇಳ್ತೀರಾ? ಮ್ಯಾಮ್, ನೀವು ಕೇಳ್ತೀರಾ ನಾನು ಬರ್ತೀನಿ.
ಹಾಂ, ಕೇಳ್ತೀನಿ ನಾನು. ಎಲ್ಲಿಂದ ಬಂದಿದ್ದೀರಾ ನೀವು?
ಮೈಸೂರಿಂದ ಬಂದಿದ್ದೀವಿ.
ಮೈಸೂರಿಂದ ಬಂದಿದ್ದೀರಾ?
ಹಾಂ.
ಎಷ್ಟು ಜನ ಬಂದಿದ್ದೀರಾ?
5 ಜನ ಬಂದಿದ್ದೀವಿ.
ಇದೇ ಫಸ್ಟ್ ಬಂದಿದ್ದೀರಾ ಮೊದಲೇ?
ಇಲ್ಲ, ಇದು ಎರಡನೇ ಸಲ ಬಂದಿರೋದು.
ಹಾಂ, ಹೇಗೆ ಅನಿಸುತ್ತೆ?
ತುಂಬಾ ಚೆನ್ನಾಗಿದೆ ವ್ಯೂ ಪಾಯಿಂಟ್ ಎಲ್ಲ.
ಹೌದಾ?
ಚೆನ್ನಾಗಿದೆ ನೋಡಿ ಹೋಗಿ.
ನಿಮ್ಮ ಹೆಸರು?
ಸಂದೇಶ್ ಅಂತ.
Okay, thank you so much.
Thank you, thank you. Okay.
ನೋಡಿ, ಇಲ್ಲಿ ಬರೆದಿದ್ದಾರೆ ಕವಲೆದುರ್ಗ ಕೋಟೆ, ಕವಲೆದುರ್ಗ ಅರಮನೆ ಕೋಟೆ, ತೀರ್ಥಹಳ್ಳಿ ತಾಲೂಕಲ್ಲಿದೆ, ಶಿವಮೊಗ್ಗ ಜಿಲ್ಲೆ. ನೋಡಿ, ಎಲ್ಲ ನಡೆದು ನಡೆದು ಸುಸ್ತಾಗಿ, ಎಲ್ಲ ನಡೆದು ನಡೆದು ಸುಸ್ತಾಗಿ ಕೂತಿದ್ದಾರೆ. ಹೇಗೆ ಅನಿಸ್ತಿದ್ಯಪ್ಪ?
ಸೂಪರ್.
ಹಾಂ, ನೋಡಿ ಎಲ್ಲ ಕೂತಿದ್ದಾರೆ. ನೋಡಿ, ಎಲ್ಲ ಕೂತಿದ್ದಾರೆ, ಹಾಯ್ ಹೇಳ್ತಿದ್ದಾರೆ. ನಾನು ಮುಂದೆ ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಮ್ಮ ಟೀಮವರು ಸ್ವಲ್ಪ ಜನ ಹಿಂದೆ ಇದ್ದಾರೆ, ಸ್ವಲ್ಪ ಜನ ಮುಂದೆ ಹೋಗಿದ್ದಾರೆ, ಸ್ವಲ್ಪ ಜನ ಬಂದು ಕೂತಿದ್ದಾರೆ. ನೋಡಿ ಮಕ್ಕಳು, ನೋಡಿ ಮಕ್ಕಳು ನಮ್ಗಿಂತ ಮುಂಚೆ ಬಂದುಬಿಟ್ಟಿದ್ದಾರೆ. ಇದು ಮೇನು ದ್ವಾರ, ಅಂದರೆ ಎಂಟ್ರೆನ್ಸು ಮೇನು. ಬಂದ್ವಿ ನಾವು ಮೇಲೆ, ಮೇನು ಎಂಟ್ರೆನ್ಸು. 3 ಎಂಟ್ರೆನ್ಸ್ ಇದೆ, ಅದರಲ್ಲಿ ಮೇನ್ ಇದು.
ನೋಡಿ ಎಷ್ಟು ಚೆನ್ನಾಗಿ ಕಲ್ಲು ಕಂಬಗಳನ್ನು ಹೇಗಿದೆ, ಇನ್ನೂ ಎಷ್ಟು ಚೆನ್ನಾಗಿ ಕಾಪಾಡಿದ್ದಾರೆ. ಎಷ್ಟು ಅಂದರೆ ಅದು ಎಷ್ಟು ವರ್ಷದ್ದು ನೋಡಿ. ಇವಾಗ ಮತ್ತೆ ನಡೀತಾ ಇದ್ದೀವಿ ನಾವು, ಮತ್ತೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೊಂದು ದ್ವಾರ ಬಂತು, ಎರಡನೇ ಬಾಗಿಲು, ಅಂದರೆ ಎರಡನೇ ಮಹಾದ್ವಾರ, ಅಂದರೆ ಬಾಗಿಲು, ಎರಡನೇ ಗೇಟು ಅನ್ಬೋದು ನೀವು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಸೇಮ್ ಫಸ್ಟ್ ಮೊದಲನೇದು ಹೇಗಿತ್ತಲ್ಲ ಅದನ್ನು ಇದು ಮೂರನೇದು. ಲಾಸ್ಟ್ ಬಂದ್ವಿ ನಾವು ಇವಾಗ ಬೆಟ್ಟದ ತುದಿಗೆ ಬಂದ್ವಿ. ಬಂದು ಇಲ್ಲಿ ನಾವು ನೋಡಿ ದೇವಸ್ಥಾನ ಗರುಡಗಂಬ ಕಾಣ್ತಾ ಇದೆ ಅಲ್ವಾ. ಇಲ್ಲಿ ದೇವಸ್ಥಾನಕ್ಕೆ ಹತ್ತಿರ ಬರ್ತಾ ಇದ್ದೀವಿ. ಎಲ್ಲ ಕಲ್ಲುಗಳಿಂದನೇ ಮಾಡಿದ್ದಾರೆ. ಈ ಕೆಲಸಗಳನ್ನ ಮಾಡಲಿಕ್ಕೆ ಆವಾಗ ಯಾವುದೇ ಯಂತ್ರಗಳಿರಲಿಲ್ಲ, ಅಂದರೆ ಮಿಷನ್ಗಳಿರಲಿಲ್ಲ, ಎಲ್ಲ ಕೈಯಲ್ಲೇ ಮಾಡ್ತಿದ್ರು. ನೋಡಿ ಎಷ್ಟು ಚೆನ್ನಾಗೆ ಕೆಲಸ. ನೋಡಿ ಇವಾಗ ನಾವು ದೇವಸ್ಥಾನದ ಒಳಗಡೆ ಬಂದ್ವಿ. ನಾನೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ ಹೇಗಿದೆ ಅಂತ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ನೋಡಿ. ಇದು ಎಲ್ಲೂ ಸಿಮೆಂಟ್ ಕೂಡ ಒಂದು ಚೂರು ಉಪಯೋಗಿಸಿಲ್ಲ ನೋಡಿ. ಈಗ ಬಂದರೆ ದೇವಸ್ಥಾನ ಇದು ಕಾಶಿ ವಿಶ್ವನಾಥನ ರಾಜರು, ಆವಾಗಿನ ಕಾಲದ ರಾಜರು ಕಾಶಿಗೆ ಹೋಗ್ಲಿಕ್ಕೆ ಆಗಲ್ಲ ನಮಗೆ ಅಂತ ಬಿಟ್ಟು ಕಾಶಿ ವಿಶ್ವನಾಥನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಹೇಳಿದರು. ತುಂಬ ಚೆನ್ನಾಗಿದೆ, ಕಲ್ಲಿನಿಂದಲೇ ಮಾಡಿರೋದು. ಕಾಣ್ತಾ ಇಲ್ಲ, ಲಾಕ್ ಬೇರೆ ಆಗಿದೆ, ಮತ್ತು ಲೈಟ್ ಇಲ್ಲ ಅಲ್ಲಿ. ತುಂಬ ಚೆನ್ನಾಗಿದೆ, ಪೂಜೆ ಮಾಡಿ ಹೋಗಿದ್ದಾರೆ, ತುಂಬ ಚೆನ್ನಾಗಿದೆ. ಪೂಜೆ ನಡೀತಾ ಇರುತ್ತೆ ನೋಡಿ. ಜನಗಳೆಲ್ಲ ತುಂಬ ಬೇರೆ ಬೇರೆ ಊರಿಂದೆಲ್ಲ ಬಂದಿದ್ದಾರೆ ನೋಡಲಿಕ್ಕೆ. ಇಲ್ಲಿ ಕೆಲಸ ನೋಡಿ ಹೇಗಿದೆ ಅಂದರೆ, ಶಿಲ್ಪಿಗಳ ಕೆಲಸ ಹೇಗಿದೆ ಅಂದರೆ, ಬಾಗಿಲೆಲ್ಲ ಸರಿ ಇಲ್ಲ, ಮೇಂಟೆನೆನ್ಸ್ ಇಲ್ಲಿ ಅಷ್ಟು ಚೆನ್ನಾಗಿಲ್ಲ. ಇದು ಮುಜರಾಯಿ ಗೌರ್ಮೆಂಟ್ ಮಾಡುತ್ತೆ ಅನಿಸುತ್ತೆ, ಪ್ರವಾಸೋದ್ಯಮ ಇಲಾಖೆ ಅಂದ್ಕೊಂಡಿದ್ವಿ. ದುಡ್ಡು ಮಾತ್ರ ಕಲೆಕ್ಟ್ ಮಾಡ್ತಾಯಿದ್ರು ಅಲ್ಲಿ ಗಾಡಿಗೆ 100-100 ರೂಪಾಯಿ ಒಂದೊಂದು ಗಾಡಿಗೆ ಅಂತೇಳ್ಬಿಟ್ಟು. ನೋಡಿ ಈ ಥರ ಎಷ್ಟು ಚೆನ್ನಾಗಿದೆ ನೋಡಿ, ಕಲ್ಲಿನಲ್ಲಿ ಕೆತ್ತನೆ. ಇದಕ್ಕೆ ಏನು ಗೊತ್ತಾ, ಫುಲ್ ಏನು ಮೇಂಟೆನೆನ್ಸ್ ಇಲ್ಲ, ಆದರೂ ಎಷ್ಟು ಚೆನ್ನಾಗಿದೆ ಅಂದರೆ ಇನ್ನೂ ಹಾಗೇ ಇದೆ. ಏನು ಇಲ್ಲಿ ಬರೀ ಒಂದು ಕ್ಲೀನ್ ಇಟ್ಕೊಂಡಿದ್ದಾರೆ ಅಷ್ಟೇ, ಕ್ಲೀನಾಗಿದೆ ಮಾತ್ರ. ಅಲ್ಲಿ ಕ್ಲೀನ್ ನಾವು ಹೋದವ್ರುಗಳು ಅಷ್ಟೇ ಎಲ್ಲ ಕ್ಲೀನ್ ಇಡಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಸುತ್ತ ನಾನು ಬರ್ತಾಯಿದ್ದೀನಿ. ಎಷ್ಟಾಗುತ್ತೋ ನಿಮಗೆ ಅಷ್ಟು ತೋರಿಸೋಣ ಅಂತ. ಇದೇ ಥರ ನಾನು ಇನ್ನೂ ತುಂಬ ತುಂಬ ವೀಡಿಯೋಗಳನ್ನ ಟೂರಿನ ಪ್ಲೇಸು ಎಲ್ಲ ಹಾಕ್ತೀನಿ. ಇದು ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಜಿಲ್ಲೆ ಇದೆ, ಕರ್ನಾಟಕದಲ್ಲಿ. ತುಂಬ ಚೆನ್ನಾಗಿದೆ. ಕರ್ನಾಟಕದಲ್ಲಿ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇದು ಯಾವುದೋ ಬೇರೆ ಬೇರೆ ಊರಿಂದ ಎಲ್ಲ ಬಂದಿದ್ದರು ಅಲ್ಲಿ. ನಾವು ಅವ್ರನ್ನ ಮಾತಾಡಿಸ್ಲಿಲ್ಲ, ಯಾಕೆಂದರೆ ನಮಗೆ ಭಾಷೆ ಬರೋಲ್ಲ, ಕನ್ನಡ ಬಿಟ್ಟರೆ ಬೇರೆ ಯಾವ ಭಾಷೆ ಬರೋಲ್ಲ. ಕನ್ನಡವೇ ಕಸ್ತೂರಿ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ ಅಂತ. ನೋಡಿ ಇಲ್ಲಿ ಮೇಲೆ ಇನ್ನೊಂದು ಗುಡ್ಡ ಹತ್ತಿ ಬಂದರೆ ಅಲ್ಲಿ ಇಲ್ಲಿ ಒಂದು ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಲಕ್ಷ್ಮೀ ನರಸಿಂಹ ಅಂತ ಹೇಳಿದರು ಅಲ್ಲಿ. ಅಲ್ಲೂ ದೇವರು ತುಂಬ ಚೆನ್ನಾಗಿದೆ. ಅಲ್ಲಿ ಖುಷಿಯಾಯಿತು ನನಗೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ಲು ಕಾಣ್ತಾ ಇದೆ ಅಲ್ವಾ. ಪೂಜೆ ಮಾಡಿದ್ದಾರೆ. ಬಟ್ ಇಲ್ಲಿ ಮಂಗಗಳಿರೋದ್ರಿಂದ ಏನು ಇಟ್ಟರು ನೀವು ಇಡಲ್ಲ ಅಷ್ಟೇ.
ಹೂವು ಹಣ್ಣು ಏನು ಇಡಲ್ಲ. ನೋಡಿ ಈ ಥರ ವ್ಯೂಸ್ ಹೇಗೆ ಕಾಣ್ತಾ ಇದೆ ಫುಲ್ ಮೇಲೆ ನಿಂತ್ಕೊಂಡ್ರೆ, ಆ ಬೆಟ್ಟದ ಮೇಲೆ ನಿಂತ್ಕೊಂಡ್ರೆ. ಕೆಳಗಡೆ ಬಂದ್ವಲ್ಲ, ಫಸ್ಟ್ ಒಂದು ದೇವಸ್ಥಾನ ನೋಡಿದ್ವಲ್ಲ, ಆ ದೇವಸ್ಥಾನದ ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ, ಇವಾಗ ತೋರಿಸ್ತೀನಿ. ಇಲ್ಲಿ ಮಳೆ ಮೋಡ ಆಯಿತಾ, ಹಾಗಾಗಿ ಒಂದು ಸ್ವಲ್ಪ ನೋಡಿ ಹೀಗಿದೆ ನೋಡಿ. ಮೇಲ್ಗಡೆಯಿಂದ ಕೆಳಗಡೆ ದೇವಸ್ಥಾನಗಳು ಕಾಣ್ತಿದೆ ಕೆಳಗಡೆ.
ನಮಸ್ತೆ. ನಮಸ್ತೆ ಸರ್,
ನಮಸ್ತೆ ಮೇಡಮ್.
ನಮಸ್ತೆ.
ಎಲ್ಲಿಂದ ಬಂದಿದ್ದೀರಾ?
ಚಿತ್ರದುರ್ಗದಿಂದ.
ಎಷ್ಟು ಸಮಯದಿಂದ ಇದು ಫಸ್ಟ್ ಬಂದಿದ್ದೀರಾ ಮೊದಲೇ?
ಇದೇ ಫಸ್ಟ್ ಟೈಮ್ ಮೇಡಮ್.
ಹಾಂ, ಫಸ್ಟ್ ಟೈಮ್.
ಹೇಗನ್ನಿಸ್ತು
ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆ,
ಮಳೆಗಾಲದಾಗ ಬಂದರೆ ಇನ್ನೂ ಚೆನ್ನಾಗಿರೋದು ಅನ್ಸುತ್ತೆ.
ಅಲ್ವಾ?
ಚೆನ್ನಾಗಿದೆ ಪ್ಲೇಸ್ ಎಲ್ಲ.
ಹಾಂ,
ಸ್ವಲ್ಪ ರಿಲ್ಯಾಕ್ಸ್ ಇರುತ್ತೆ, ಆರಾಮಾಗಿ.
ಖುಷಿ ಆಯಿತಾ ಬಂದು?
ಹಾಂ, ಖುಷಿ.
Thank you so much ಮಾತಾಡಿದ್ದಕ್ಕೆ.
ನೋಡಿ ಕೆಳ ದೇವಸ್ಥಾನ ನಾವು ಫಸ್ಟ್ ತೋರಿಸ್ದೆ ಅಲ್ಲ, ಕಾಶಿ ವಿಶ್ವನಾಥ ಅಂತ, ಅದನ್ನು ಕಾಣ್ತಾ ಇದೆ ನೋಡಿ ಇಲ್ಲಿಂದ. ಎಷ್ಟು ಚೆನ್ನಾಗಿದೆ ಟ್ರೆಕ್ಕಿಂಗ್ ಅಂದರೆ, ಹತ್ತಿ ಬರ್ಬೋದು, ಆರಾಮಾಗಿ ಹತ್ತಿ ಬರ್ಬೋದು. ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ಫಿಲ್ಮ್ ಶೂಟಿಂಗ್ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ಮಕ್ಕಳ ಸೈನ್ಯ ಪಿಕ್ಚರ್ ಶೂಟಿಂಗು ಆಗಿದೆ ಇಲ್ಲಿ. ಇಲ್ಲಿ ಭಾಳ ಮತ್ತು ಇಲ್ಲಿ ಬಂದಿದ್ದರು ಯಾರೋ ಫಿಲ್ಮ್ ತೆಗಿತಾ ಇದ್ರಂತೆ ಅವರೆಲ್ಲ. ನಾವು ಸ್ವಲ್ಪ ಮಾತಾಡ್ಸಿದ್ವಿ ಅವರನ್ನು. ನೋಡಿ ಎಲ್ಲ ಇಳಿತಿದ್ದಾರೆ. ಈ ಆರಾಮಾಗಿ ಹತ್ಬೋದು, ಆರಾಮಾಗಿ ಇಳಿಬೋದು, ಏನು ಜಾರೋದಿಲ್ಲ. ಇನ್ನು ಮಳೆಗಾಲದಲ್ಲಿ ಮಾತ್ರ ಬಂದರೆ ಗೊತ್ತಿಲ್ಲ ನನಗೆ, ಮಳೆಗಾಲದಲ್ಲಿ ಸ್ವಲ್ಪ ಹುಷಾರಾಗಿ ಬರಬೇಕು, ಬಂಡೆ ಮೇಲೆಲ್ಲ ಹತ್ತಬಾರ್ದು. ನೋಡಿ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ನಮ್ಮ ಟೀಮ್ ಎಲ್ಲ ಹತ್ತಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ, ಮೋಡ ಮೋಡ ಆಗಿತ್ತಾ ವ್ಯೂಸು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಮಾತ್ರ. ಎಲ್ಲ ವೀಡಿಯೋ ಮಾಡ್ಕೊತಾರೆಪ್ಪ, ಎಲ್ಲರೂ ವೀಡಿಯೋ ಮಾಡ್ಕೊತಾರೆ, ನಾವು ವೀಡಿಯೋ ಮಾಡ್ಕೊತೀವಿ ಅಂತ ನಾವು ವೀಡಿಯೋ ಮಾಡ್ಕೊಂಡ್ವಿ. ಹಳೇದಲ್ವಾ, ಹಳೇ ಕೋಟೆ ಅಲ್ವಾ ನೋಡಿ, ಇದು ಕೋಟೆ. ಇಲ್ಲೆಲ್ಲ ದರ್ಬಾರ್ ಹಾಲು ನೋಡಿ ಎಲ್ಲ ಹತ್ತು ಹೋಗ್ತಿದ್ದಾರೆ. ನಮ್ಮ ಕಡೆಯವರು ಹತ್ತು ಹೋಗ್ತಿದ್ದಾರೆ, ಬೇರೆ ಮಕ್ಕಳು ಎಲ್ಲರೂ ಹತ್ತುತ್ತಿದ್ದಾರೆ. ಸೂಪರ್ ಅಲ್ವಾ? ಇಲ್ಲಿ ಟ್ರೆಕ್ಕಿಂಗ್ ಮಾಡ್ತೀವಿ ಅನ್ನೋರಿಗೆ, ಏಕಾಂತ ಬೇಕು ಅನ್ನೋರಿಗೆ ನೋಡಿ ಇವರೆಲ್ಲ ಮಾತಾಡಿದರು. ಬಟ್ ಕೆಲವರು ವೀಡಿಯೋದಲ್ಲಿ ಮಾತಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತ ಅಂದರು. ನೋಡಿ ನನ್ನನ್ನು ನೋಡಿ, ನಾನು ಹತ್ಕೊಂಡು ಬರ್ತಾ ಇದ್ದೀನಿ ಇಳ್ಕೊಂಡು. ಮೇಲೆ ಹತ್ಬಿಟ್ಟು ಇಳಿಬೇಕಾದ್ರೆ ಏನಿಲ್ಲ, ಪರವಾಗಿಲ್ಲ, ನಾನು ಸ್ವಲ್ಪ ಕಾಣಲಿ ಅಂತ ಬಿಟ್ಟು ಈ ಥರ ಬಂದೆ ನೋಡಿ. ಮೇಲೆ ಬೆಟ್ಟದಿಂದ ಕೆಳಗಿಳಿತೀನಿ ಈಸಿಯಾಗಿ ನೋಡಿ, ಯಾವ ಸಪೋರ್ಟ್ ಬೇಡ, ಇಳಿಬೋದು. ನೋಡ್ಲಿಕ್ಕೆ ಮಾತ್ರ ಆ ಥರ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ. ನಾನು ಪೂರ್ತಿ ನೋಡಿ, ನಾನು ಕಾಣಿಸ್ತಾನೆ ಇಲ್ಲ, ಯಾಕಂದರೆ ಬಿಸಿಲು ತುಂಬ ಬಿಸಿಲು ಒಂಥರ ಕಣ್ಣಿಗೆ ಹೊಡಿತಿತ್ತು ನೋಡಿ. ನಮ್ಮ ಮಕ್ಳುಗಳು ನೋಡಿ ಎಲ್ಲ ನೋಡಿ ಇನ್ನೂ ಹೋಗ್ತಿದ್ದಾರೆ ನಮ್ಮವರು. ಅರ್ಧ ಜನ ಕೆಳಗೆ ಬಂದರೆ ಅರ್ಧ ಜನ ಮೇಲೆ ಹೋಗ್ತಿರ್ತಾರೆ. ಇವರು ನೋಡಿ ಇಳಿತಾ ಇದ್ದೀವಿ ಇವಾಗ, ಆಯಿತು ನಾವೆಲ್ಲ ನೋಡಿಕೊಂಡು.
ಜೋಗ್ ಫಾಲ್ಸ್. ನೀವೆಲ್ಲಿಂದ ಬಂದಿದ್ದೀರಾ?
ಬೆಂಗಳೂರು.
ಎಷ್ಟು ಸಮಯದಿಂದ ಬರ್ತಿದ್ದೀರಾ?
ಇದು ಫಸ್ಟ್ ಟೈಮು.
ಫಸ್ಟ್ ಹೇಗೆ ಅನ್ನಿಸ್ತು? ಚೆನ್ನಾಗಿದೆಯಾ? ಫ್ಯಾಮಿಲಿ ಬಂದಿದ್ದೀರಾ, ಒಬ್ಬರೇ ಬಂದಿದ್ದೀರಾ?
ಫ್ರೆಂಡ್ಸು.
ಫ್ರೆಂಡ್ಸಾ? ಟ್ರೆಕ್ಕಿಂಗ್ ಎಲ್ಲ ತುಂಬ ಚೆನ್ನಾಗಿದೆ ಅಲ್ವಾ? Okay, thank you sir.
Yoga teacher, I am yoga teacher.
ಟೀಮ್ನೇ ಕರ್ಕೊಂಬಂದಿದ್ದೀರಾ?
No, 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 family only, family friend.
Okay, thank you. ಹೇಗೆ ಅನ್ನಿಸ್ತಾ ಇದೆ?
बहुत अच्छा, बहुत अच्छा लग रहा है। Fort is very nice.
Thank you, thank you so much.
Liking climbing up.
Thank.
Okay. ಹತ್ಬೇಕಾದ್ರೆ ಭಾರಿ ಸುಸ್ತಾಗ್ತದೆ ಅಲ್ವಾ ಸ್ವಲ್ಪ?
ಇವಾಗ ಹೇಗೆ ಅನಿಸ್ತಿದೆ?
ಇವಾಗ ಪರವಾಗಿಲ್ಲ, ಇಳಿಬೇಕಾದ್ರೆ ಏನು ಅನ್ಸಲ್ಲ ನಾಳೆ.
ಈಗ ನೋಡಿ, ಇಳಿತಾ ಇದ್ದೀವಿ ನಾವು. ಕವಲೆದುರ್ಗದ ಬೆಟ್ಟನ ಇಳಿತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ನೋಡಿ, ಕೆಳಗಡೆನೂ ಅಷ್ಟೇ ಇಳಿಬೇಕಾರೆ ವ್ಯೂಸ್.
ನೋಡಿ, ಮತ್ತೊಮ್ಮೆ ನಿಮಗೆ ಮತ್ತೊಮ್ಮೆ ಅಟ್ಯಾಚ್ ಮಾಡಿದ್ದೀನಿ ನಾನು. ಹೊರಗಡೆಯಿಂದ ಫುಲ್ ಹೇಗೆ ಕಾಣ್ತಿದೆ ಅಂತ ನೋಡಿ, ಈ ಥರ ಕಾಣ್ತಾ ಇದೆ ಅಲ್ವಾ?
ಎಲ್ಲಿಂದ ಬಂದಿದ್ದೀರಾ?
ಬೆಂಗಳೂರು, ಬೆಂಗಳೂರು.
ಎಷ್ಟು ಜನ ಬಂದಿದ್ದೀರಾ?
ನಾನು, ನನ್ನ ಪಾಪು, ವೈಫು.
ಫ್ಯಾಮಿಲಿ. ಫಸ್ಟ್ ಸಮಯ ಬರ್ತಿದ್ದೀರಾ?
ಹಾಂ, ಫಸ್ಟ್.
ಹೇಗೆ ಅನಿಸ್ತಾ ಇದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಹತ್ತು ಬರಬೇಕು, ಕಷ್ಟ ಆಗ್ತಿದೆ ಅಲ್ಲ?
ಅಷ್ಟೇನಿಲ್ಲ, ಓಕೆ.
ಓಕೆ, thank you.
Thank you.
ನಿಮ್ಮ ಹೆಸರು?
Bharat.
Thank you Bharat.